ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರ, ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿಗೆ ಶಕ್ತಿಯನ್ನು ತುಂಬುವ ಆಹಾರಗಳು ಹಾಗೂ ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇತ್ತೀಚಿನ ದಿನಮಾನಗಳಲ್ಲಿ ಕಿಡ್ನಿ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಒಂದು ಸಾರಿ ಕಿಡ್ನಿ ಸಮಸ್ಯೆ ಬಂತು ಅಂತ ಹೇಳಿದ್ರೆ creatinine, uric acid, blood urea ಅದು ಹೆಚ್ಚಾಗ್ತಾನೆ ಹೋಗ್ತದೆ. ಕೊನೆಗೆ ಡಯಾಲಿಸಿಸ್ ಮಾಡಲಾಗ್ತದೆ. ಡಯಾಲಿಸಿಸ್ ಅಂತ ಹೇಳಿದ್ರೆ ಏನಂದ್ರೆ, ನಮ್ಮ ದೇಹದ ರಕ್ತವನ್ನ ಮಷಿನ್ ಮೂಲಕ ಶುದ್ಧೀಕರಣ ಮಾಡಿ ಮತ್ತೆ ದೇಹಕ್ಕೆ ಹೊರಳಿ ಹಾಕೋದು. ಈ ಪ್ರಕ್ರಿಯೆಯಲ್ಲಿ ಮನುಷ್ಯ ಜಾಸ್ತಿ ದಿವಸಗಳ ಕಾಲ ಬದುಕಲ್ಲ. ಕೆಲವರು ಒಂದೆರಡು ವರ್ಷ ಬದುಕ್ತಾರೆ, ಕೆಲವರು ನಾಲ್ಕೈದು ವರ್ಷಕ್ಕೆ ನರಳಿ ನರಳಿ ಒದ್ದಾಡಿ ಸಾಯ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಎದುರಾಗ್ತದೆ. ಸಾವು ಖಚಿತ, ಆದರೆ ಸಾಯೋದಿದೆಯಲ್ಲ ಅದು ನರಕ ಯಾತನೆಯನ್ನ ಅನುಭವಿಸಿ ಸಾಯೋದು ಬಹಳ ಹಿಂಸೆ. ಅದು ಕೈ ಊತ ಬರುತ್ತೆ, ಕಾಲು ಊತ ಬರುತ್ತೆ, ಎದೆಯಲ್ಲಿ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ಳುತ್ತೆ, ಉಸಿರಾಡ್ಲಿಕ್ಕಾಗಲ್ಲ, ತಿನ್ಲಿಕ್ಕಾಗಲ್ಲ, ಹುಳಿ ತೇಗು, ವಾಂತಿ ಬರ್ತಕ್ಕಂಥದ್ದು, ತುಂಬಾ ವಿಪರೀತವಾಗಿ ದೇಹದಲ್ಲಿ ಒತ್ತಡಗಳು ಸೃಷ್ಟಿಯಾಗೋದು. ಹೀಗೆ ಇಂಥವೆಲ್ಲ ಈ ಸಮಸ್ಯೆಗಳಿಗೆ ಮೂಲ ಕಾರಣ ಕಿಡ್ನಿ ಹಾಳಾಗ್ತಕ್ಕಂಥದ್ದು. ಕಿಡ್ನಿ ಹಾಳಾಗ್ಲಿಕ್ಕೆ ಮೂಲ ಕಾರಣ ಜಂಕ್ ಫುಡ್ಗಳನ್ನು ತಿಂತಾ ಇದ್ದೀವಿ. ಹೊರಗಡೆ ಈ ಟೇಸ್ಟಿಂಗ್ ಪೌಡ್ರು ವೈಟ್ ಕಲರ್ ಇರ್ತದೆ ನೋಡ್ರಿ, ಅದು monosodium glutamate M S G ಅಂತಾರೆ ಅದಕ್ಕೆ. ಎಲ್ಲ ಮಸಾಲೆಗಳಲ್ಲೂ ಟೇಸ್ಟಿಂಗ್ ಪೌಡ್ರ್ ಈಗ. ಮತ್ತೆ ಬಿಸಿ ಬಿಸಿ ಆಹಾರವನ್ನು ತೆಗೆದುಕೊಂಡು ಪ್ಲಾಸ್ಟಿಕ್ ತಟ್ಟೆಯಲ್ಲಿ ಹಾಕಿ ಕೊಡ್ತಾರೆ ಹೋಟ್ಲ್ಗಳಲ್ಲಿ. ಅದರಿಂದ cancer, kidney problem, liver cancer ಎಲ್ಲ ಸಮಸ್ಯೆಗಳು ಬರ್ತವೆ. ಪ್ಲಾಸ್ಟಿಕ್ನಲ್ಲಿ ಆಹಾರ ತಿನ್ನೋದು, ಕುಕ್ಕರ್ನಲ್ಲಿ ಬೇಯಿಸಿರೋ ಆಹಾರ ತಿನ್ನೋದು, ಜಂಕ್ ಫುಡ್ಗಳು, ಫ್ರಿಜ್ನಲ್ಲಿರೋ ಆಹಾರ ತಿನ್ನೋದು, ಸಾಫ್ಟ್ ಡ್ರಿಂಕ್ಸ್ ಅಂತ, ಅವೇನು ಸಾಫ್ಟ್ ಡ್ರಿಂಕ್ಸೋ ಗೊತ್ತಿಲ್ಲ, ಅದರಲ್ಲಿ ಕಾರ್ಪೋಟಕ ವಿಷನೇ ಇರ್ತದೆ. ಸಕ್ಕರೆ, ಆ ಮತ್ತೆ ಕೆಮಿಕಲ್ಗಳು, ಪ್ರಿಸರ್ವೇಟಿವ್. ಯಾವುದೇ ಒಂದು ಪದಾರ್ಥ ಒಂದೆರಡು ದಿವಸ ಇಟ್ಟರೆ ಹಳಸೋಗುತ್ತೆ. ಆ ಪದಾರ್ಥಗಳನ್ನು ಪ್ಯಾಕ್ ಮಾಡಿ ಆ ಹೆಲ್ತ್ ಡ್ರಿಂಕ್ಸ್ ಅಂತ ಕೊಡ್ತಾರೆ, ಆಮೇಲೆ ಹೆಲ್ತ್ ನ್ಯೂಟ್ರಿಷನ್ ಪೌಡರ್ ಅಂತ ಕೊಡ್ತಾರೆ. ಅದು ಆ ಡಬ್ಬದಲ್ಲಿ ವರ್ಷಾನುಗಟ್ಟಲೆ ಎಕ್ಸ್ಪೈರಿ ಡೇಟ್ ಇರ್ತದೆ. ಅದು ಅಷ್ಟು ವರ್ಷಾನುಗಟ್ಟಲೆ ಅದು ಇರಬೇಕಂದ್ರೆ ಅದಕ್ಕೆ ಪ್ರಿಸರ್ವೇಟಿವ್ ಹಾಕಲೇಬೇಕು. ಆ ಪ್ರಿಸರ್ವೇಟಿವೇ ಕಿಡ್ನಿ ಫೇಲ್ ಆಗಲಿಕ್ಕೆ, ಲಿವರ್ ಕ್ಯಾನ್ಸರ್ ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ. ಹೀಗೆ ಆ ಪ್ರಿಸರ್ವೇಟಿವ್ಗಳು, ಆಮೇಲೆ ಅತಿ ಹೆಚ್ಚು ಮಾಂಸಾಹಾರದ ಸೇವನೆ, ದುಶ್ಚಟಗಳನ್ನು ಮಾಡೋದು, ಸರಾಯಿ ಕುಡಿಯೋದು, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಇಂಥವೆಲ್ಲ ಒಂದು ಕೆಟ್ಟ ದುಶ್ಚಟಗಳಿಂದ ಹಾಗೂ ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡದೇ ಇರೋದು, ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿದೇ ಇರೋದು, ಇದೆಲ್ಲವೂ ಕೂಡ ಕಿಡ್ನಿ ಹಾಳಾಗ್ಲಿಕ್ಕೆ ಮೂಲ ಕಾರಣ. ಮತ್ತೆ ಬಿ ಪಿಗೆ, ಶುಗರ್ಗೆ, ಥೈರಾಯ್ಡ್ಗೆ, ಸಂಧಿವಾತ ಅಂತ ಬರುತ್ತೆ. ಇಂಥವೆಲ್ಲ ಸಮಸ್ಯೆಗಳಿಗೆ ಏನ್ ಮಾಡ್ತಾರೆ, ಲೈಫ್ ಟೈಮ್ ಮೆಡಿಸಿನ್ ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ಹಾರ್ಟ್ ಸಮಸ್ಯೆ ಆದ್ರೆ ಬ್ಲಡ್ ಥಿನ್ನರ್ ಕೊಡ್ತಾರೆ. ಇವೆಲ್ಲ ಸಮಸ್ಯೆಗಳಿಗೆ ಜೀವನ ಪೂರ್ತಿ ಬ್ಲಡ್ ತಿನ್ನೋರ ಔಷಧಿಗಳನ್ನಾಗಿರ್ಬೋದು, ಮತ್ತೆ ಬೇರೆ ಬೇರೆ ಅವು ಕಂಟ್ರೋಲ್ ಮಾಡ್ಲಿಕ್ಕೆ ಬಿ ಪಿ, ಶುಗರ್ಗೆ, ಥೈರಾಯ್ಡ್ಗೆ ಔಷಧಿ ತೆಗೆದುಕೊಳ್ಳೋದಾಗಿರ್ಬೋದು. ಇದರಿಂದ ಏನಾಗುತ್ತೆ, ನಮ್ಮ ಕಿಡ್ನಿಗಳ ಮೇಲೆ ತುಂಬಾ ಒತ್ತಡ ಉಂಟಾಗುತ್ತೆ. ಯಾಕಂದ್ರೆ ಇವೆಲ್ಲ ಕೆಮಿಕಲ್ ಇದಾವಲ್ಲ, ಈ ಕೆಮಿಕಲ್ಗಳನ್ನ ಫಿಲ್ಟರ್ ಮಾಡ್ಲಿಕ್ಕೆ ಕಿಡ್ನಿಗೆ ತುಂಬಾ ಕಷ್ಟ ಆಗುತ್ತೆ, ಒತ್ತಡ ಜಾಸ್ತಿ ಆಗುತ್ತೆ. ಅವಾಗ ಕಿಡ್ನಿಲಿರ್ತಕ್ಕಂಥ ನೆಫ್ರಾನ್ಸ್ಗಳು, ಕಿಡ್ನಿ ಜೀವಕೋಶಗಳ ನೆಫ್ರಾನ್ಸ್ ಅಂತ ಕರೀತಾರೆ, ಅವು ಏನಾಗ್ತವೆ, ಹಾಳಾಗ್ತಾ ಹಾಳಾಗ್ತಾ ಹೋಗ್ತವೆ. ಕೊನೆಗೆ ಅದರಲ್ಲಿ ಕಿಡ್ನಿಲಿ ತುಂಬಾ ರಿಸರ್ವ್ ಫೋರ್ಸ್ ಇರ್ತದೆ, ಅದನ್ನೆಲ್ಲ ಬಳಸಿದ ಮೇಲೂ ಕೂಡ ಅದಕ್ಕೆ ಅಧಿಕ ಒತ್ತಡ, ಪ್ರತಿನಿತ್ಯ ಕೆಮಿಕಲ್ಲು ತಗೊಂಡು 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 ಏನಾಗುತ್ತೆ, ಅವು ಕೂಡ ರಿಸರ್ವ್ ಫೋರ್ಸು ಕೂಡ ಏನಾಗ್ತವೆ, ಹಾಳಾಗ್ತವೆ. ಅವಾಗ ಕಿಡ್ನಿ ಸಮಸ್ಯೆ ಬರೋಕ್ಕೆ ಶುರುವಾಗ್ತದೆ. ಕಿಡ್ನಿ ಸಮಸ್ಯೆ ಲಕ್ಷಣ ಏನಂದ್ರೆ, ಕಾಲು ಊತ ಬರ್ತದೆ, ಕೈ ಕಾಲು ಮೈಯೆಲ್ಲ ಕೆರೆತ ಬರ್ತದೆ, ತಲೆ ಸುತ್ತ ಬರ್ತದೆ, ವಾಮಿಟ್ ಆದಂಗೆ ಆಗ್ತದೆ, ಉಸಿರಾಡ್ಲಿಕ್ಕೆ ತೊಂದರೆ ಆಗ್ತದೆ, ಹೊಟ್ಟೆ ಊತ ಬರ್ತದೆ. ಹೀಗೆ ಈ ಲಕ್ಷಣಗಳಿದ್ರೆ ಒಂದ್ಸರಿ ನೀವು ಆರ್ ಎಫ್ ಟಿ ಅಂತ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಬೇಕು. ಅಲ್ಲಿ ಕಿಡ್ನಿಯಲ್ಲಿ ಏನಾದ್ರು ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ. ಕಿಡ್ನಿ ಸಮಸ್ಯೆ ಇಲ್ಲಾಂದ್ರೆ ಈ ಲಕ್ಷಣಗಳು ಹಾರ್ಟ್ ಸಮಸ್ಯೆಯಿಂದನೂ ಬರ್ತವೆ. ಅದಕ್ಕೆ ಲಿಪಿಡ್ ಪ್ರೊಫೈಲ್ ಒಂದು ಸರಿ ಮಾಡ್ಕೋಬೇಕು. ಆಮೇಲೆ ಲಿವರಿಂದನೂ ಈ ಸಮಸ್ಯೆಗಳು ಬಂದಿರ್ತವೆ. Liver profile L F T ಅಂತ ಮಾಡ್ತಾರೆ, ಇದನ್ನು ಮಾಡ್ಕೊಳ್ಳೋದು. ಈ ಕಿಡ್ನಿಗಾಗಿ ನಾವು ವಿಚಾರವನ್ನು ಹೇಳ್ತಾ ಇರೋದ್ರಿಂದ ಆರ್ ಎಫ್ ಟಿಯನ್ನು ನೀವು ಮಾಡಿಸ್ಕೊಂಡಾಗ ಕಿಡ್ನಿ ಸಮಸ್ಯೆ ಇದೆಯೋ ಇಲ್ಲೋ ಅಂತ ನಿಮಗೆ ಗೊತ್ತಾಗುತ್ತೆ. ಕಿಡ್ನಿ ಸಮಸ್ಯೆ ಅಕಸ್ಮಾತ್ ಇದ್ದರೆ ಅದಕ್ಕೆ ಕ್ರಿಯೇಟಿನ್ ಮೂರು ನಾಲ್ಕು ಈ ಐದರ ಒಳಗಿದ್ರೆ ಒಂದು ಮೂರು ಕಷಾಯಗಳನ್ನು ಹೇಳ್ತೇನೆ. ಆ ಮೂರು ಕಷಾಯಗಳನ್ನ ಸೇವನೆ ಮಾಡಿದ್ರೆ ಆ ಕ್ರಿಯೇಟಿನು ಬಹಳ ವೇಗವಾಗಿ ಕಮ್ಮಿ ಆಗ್ತದೆ. ಮತ್ತೆ ಕಿಡ್ನಿ ಜೀವಕೋಶಗಳು ನಾರ್ಮಲ್ ಆಗಿ ಮತ್ತೆ ಯಥಾಸ್ಥಿತಿಯಲ್ಲಿ ಮತ್ತೆ ಕಿಡ್ನಿ ಏನಾಗ್ತದೆ, ನೈಸರ್ಗಿಕವಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತದೆ. ಆ ಮೂರು ಕಷಾಯ ಏನಂದ್ರೆ, ಮೊದಲನೇದು ಬೆಳಿಗ್ಗೆ ಎದ್ದ ತಕ್ಷಣ ಪುನರ್ನವ ಕಷಾಯ ಕುಡಿಯೋದು. ಒಂದು ಮುಷ್ಟಿ ಆ ಪುನರ್ನವದ ಎಲೆಯನ್ನ, ಆ ಕಾಂಡವನ್ನ ಸಮೇತವಾಗಿ ಏನ್ ಮಾಡ್ಬೇಕು, ಕುದಿಸ್ಬೇಕು. ಪುನರ್ನವ ಎಲೆ ನಿಮಗೆ ಸಿಗ್ಲಿಲ್ಲ ಅಂದ್ರೆ ಪುನರ್ನವ ಕ್ವಾತ ಚೂರ್ಣ ಸಿಗುತ್ತೆ. ಪುನರ್ನವ ಎಲೆ ಮತ್ತು ಕಾಂಡ ಹಸಿದಾಗಿ ಸಿಕ್ಕರೆ ಬಹಳ ಒಳ್ಳೇದು, ಅದ್ಭುತವಾಗಿರ್ತಕ್ಕಂಥ. ಅದು ಸಿಗ್ಲಿಲ್ಲ ಅಂದ್ರೆ ಪುನರ್ನವ ಕ್ವಾತ ಚೂರ್ಣ ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸ್ಕೋಬೋದು. ಅದನ್ನ ಒಂದು ಮುಷ್ಟಿ ಹಾಕಿ ಏನ್ ಮಾಡ್ಬೇಕು, ಇನ್ನೂರು ಎಮ್ ಎಲ್ ನೀರಿನಲ್ಲಿ ಕುದಿಸ್ಬೇಕು. ಆ ಇನ್ನೂರು ಎಮ್ ಎಲ್ ನೀರು ಕುದ್ದು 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 ಐವತ್ತು ಎಮ್ ಎಲ್ ಇಳಿಬೇಕು.
ಅದನ್ನು ಸೋಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡೀರಿ. ಮತ್ತು ಮಧ್ಯಾಹ್ನ ನೆಗ್ಗಿಲು ಮುಳ್ಳು, ಹಸಿ ಮುಳ್ಳು ಸಿಕ್ಕರೆ ಭಾಳ ಒಳ್ಳೆಯದು, ಇಲ್ಲಾಂದ್ರೆ ಒಣಗಿರೋ ಮುಳ್ಳು ತರಿಸ್ಕೊಳ್ಬೋದು. ಅದನ್ನು ನೀವೇನು ಮಾಡಬೇಕು, ಎರಡು ಚಮಚ ಇನ್ನೂರು ಎಮ್ ಎಲ್ ನೀರಿನಲ್ಲಿ ಕುದಿಸಿ ಐವತ್ತು ಎಮ್ ಎಲ್ ಗಿಳಿಸಿ ಸೋಸಿ ಮಧ್ಯಾಹ್ನ ಕುಡಿಬೇಕು. ಮತ್ತು ಸಾಯಂಕಾಲ ಏನು ಮಾಡಬೇಕು, ಶರಪುಂಕ ಅಂತ ಬರುತ್ತೆ. ಶರಪುಂಕನ ಒಂದು ಮುಷ್ಟಿ ಹಸಿ ಸೊಪ್ಪು ಸಿಕ್ಕರೆ ಭಾಳ ಒಳ್ಳೆಯದು, ಇಲ್ಲಾಂದ್ರೆ ಒಣಗಿರೋ ಸೊಪ್ಪನ್ನು ತೆಗಿ ತರಿಸ್ಕೊಳ್ಬೋದು. ಹ್ಮ್ ಅದನ್ನು ಒಂದು ಮುಷ್ಟಿಯಷ್ಟು ಹಾಕಿ ಅದನ್ನು ಒಣಗಿರೋ ಪೌಡ್ರ್ ಆದರೆ ಒಂದರಿಂದ ಎರಡು ಚಮಚ ಹಾಕ್ಬೋದು. ಎಲೆನೇ ಸಿಕ್ಕರೆ ಒಂದು ಮುಷ್ಟಿ, ಒಣದಾಗಲಿ ಹಸಿದಾಗಲಿ ಹಾಕಿ ಎರಡುನೂರು ಎಮ್ ಎಲ್ ನೀರಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಐವತ್ತು ಎಮ್ ಎಲ್ ಇಳಿಬೇಕು. ಅದನ್ನು ಸೋಸಿ ಸಂಜೆ ಆರು ಗಂಟೆ ಸುಮಾರಿಗೆ ಕುಡಿಯೋದು. ಹೀಗೆ ನೀವು ಕುಡಿತಾ ಬಂದರೆ ತಿಂಗಳ ಒಳಗಾಗಿನೇ ನಿಮ್ಮ ಕಿಡ್ನಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ಕ್ರಿಯೇಟಿನ್ ಕಮ್ಮಿ ಆಗ್ತಾ ಬರ್ತದೆ. ಒಂದು ತಿಂಗಳಾದ್ಮೇಲೆ ಚೆಕ್ ಮಾಡ್ಬೋದು. ಮತ್ತು ಇದನ್ನು ನೀರಿನ ಒಂದು ಪ್ರಮಾಣ ತುಂಬ ಕಡಿಮೆ ಕುಡಿಬೇಕು ಅಂತ ಹೇಳ್ತಾರೆ ಕಿಡ್ನಿ ಸಮಸ್ಯೆ ಬಂದಾಗ. ಅದಕ್ಕೆ ಈ ಕಷಾಯನ ಯಾವಾಗ ನಿಮ್ಗೆ ದಾಹ ಆಗಿರುತ್ತಲ್ಲ, ನೀರಿನ ಬದಲು ಇದನ್ನೇ ಕುಡಿಯೋದು, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಅಷ್ಟೇ. ಹೀಗೆ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಮತ್ತೇನು ಅಂತ ಹೇಳಿದ್ರೆ, ಕಿಡ್ನಿಯನ್ನು ಸ್ವಸ್ಥವಾಗಿರ್ತಕ್ಕಂಥ ಆಹಾರಗಳು. ಇದು ಕಿಡ್ನಿ ಸಮಸ್ಯೆ ಬಂದಾಗ ಆಯಿತು. ಕಿಡ್ನಿ ಸಮಸ್ಯೆ ಬರದಂತೆ ಕಿಡ್ನಿಯನ್ನು ಚೆನ್ನಾಗಿ ನೋಡ್ಕೋಬೇಕಂದ್ರೆ ಎಂಥ ಆಹಾರ ತಿನ್ನಬೇಕು? ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ನಬೇಕು. ಇದರಲ್ಲಿ ಕಿಡ್ನಿಗೆ ಬೇಕಾಗುವ ಪೋಷಕ ಸತ್ವಗಳು, ಮಿನರಲ್ಸ್ಗಳು, ವಿಟಮಿನ್ಸ್ಗಳು, ಫೈಬರು, ಕಾರ್ಬೋಹೈಡ್ರೇಟು ಮತ್ತು ವಿಟಮಿನ್ಸ್ಗಳು, ವಿಟಮಿನ್, ಪ್ರೋಟೀನ್, ಮಿನರಲ್ಸ್, ಕಾರ್ಬೋಹೈಡ್ರೇಟ್ ಮತ್ತು ಫೈಬರ್ ಸಮತೋಲನ ಸ್ಥಿತಿಯಲ್ಲಿರ್ತವೆ ಇದರಲ್ಲಿ. ಅದಕ್ಕಾಗಿ ಇಂಥ ಆಹಾರಗಳನ್ನು ನೀವು ತಿನ್ನಬೇಕು. ಮತ್ತು ಎಳೆನೀರು ಬಹಳ ಒಳ್ಳೆಯದು ಕಿಡ್ನಿ ಸ್ವಚ್ಛ ಮಾಡಲಿಕ್ಕೆ. ಹಾಗೆಯೇ ಹಸಿ ಸೊಪ್ಪು, ತರಕಾರಿಗಳು ಮತ್ತು ಅವುಗಳ ಜ್ಯೂಸ್ಗಳನ್ನು ಕುಡಿಯೋದು, ಸೀಸನಲ್ ಫ್ರೂಟ್ಸನ್ನು ತಿನ್ನೋದು, ಇವನ್ನೆಲ್ಲ ತಿನ್ನೋದ್ರಿಂದ ಏನಾಗುತ್ತೆ, ಕಿಡ್ನಿಯಲ್ಲಿ ಆಗಿರ್ತಕ್ಕಂಥ ಆ ಒಂದು ಒತ್ತಡಗಳು ಸ್ವಚ್ಛ ಆಗ್ತವೆ, ಬ್ಲಾಕೇಜಸ್ಗಳು ಸ್ವಚ್ಛ ಆಗ್ತವೆ. ಮೂತ್ರದ ಒಂದು ಏನಾಗ್ತದೆ, ವಿಸರ್ಜನೆ ಆ ಒಂದು ಸರಿಯಾದ ವ್ಯವಸ್ಥೆಯಲ್ಲಿ ಫ್ಲೋ ಆಗ್ತದೆ. ಇಲ್ಲಾಂದ್ರೆ ಕಿಡ್ನಿಯಲ್ಲಿ ಮೂತ್ರ ಉಳಿತದೆ ಪಿತ್ತ ಜಾಸ್ತಿ ಆಗೋದ್ರಿಂದ. ಇಂಥ ಹಣ್ಣು ತರಕಾರಿಗಳನ್ನ ನಾವು ಸೇವನೆ ಮಾಡೋದ್ರಿಂದ ಪಿತ್ತ ಸಹಜ ಸ್ಥಿತಿ ಇರ್ತದೆ. ಸಹಜ ಸ್ಥಿತಿಯಲ್ಲಿದ್ದಾಗ, ಪಿತ್ತ ಸಾಮ್ಯಾವಸ್ಥೆಯಲ್ಲಿದ್ದಾಗ ಉರಿ ಮೂತ್ರದ ಸಮಸ್ಯೆ, ಮೂತ್ರ ಕಟ್ಟತಕ್ಕಂಥ ಸಮಸ್ಯೆ ಬರೋದಿಲ್ಲ. ನೋಡಿ, ತುಂಬಾ ಹೀಟ್ ಆದಾಗ ಮೂತ್ರ ಕಟ್ಟುತ್ತೆ. ಆ ಮೂತ್ರ ಕಟ್ಟಿದ್ರೆ ಏನಾಗ್ತದೆ, ಅಲ್ಲೇ ಮೂತ್ರ ಉಳಿದು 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 ಅದೇ ಮೂತ್ರ, ಆ ಪಾಯ್ಸನ್ನು, ಅಲ್ಲಿರ್ತಕ್ಕಂಥ ಆ ಒಂದು ಆಸಿಡಿನ ಅಂಶ, ಅದು ಯೂರಿಕ್ ಆಸಿಡನ್ನು, ಬ್ಲಡ್ ಯೂರಿಯಾನ ಜಾಸ್ತಿ ಮಾಡ್ತಾ ಮಾಡ್ತಾ ಕ್ರಿಯೇಟಿನ್ ಕೂಡ ಜಾಸ್ತಿ ಆಗಿ ತೊಂದರೆ ಆಗುತ್ತೆ. ಅದಕ್ಕೆ ಸಹಜವಾಗಿ ಮೂತ್ರ ಹೋಗ್ಬೇಕಂದ್ರೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ಬೇಕು. ಮುಖ್ಯವಾಗಿ ಪಿತ್ತ ವಿಕಾರದಿಂದನೇ ಈ ಮೂತ್ರ ಉರಿ, ಮೂತ್ರ ತಡದ್ ತಡದ್ ಬರೋದು, ಇಂಥ ಸಮಸ್ಯೆಗಳಾಗೋದು. ಅದಕ್ಕೆ ಸಮರ್ಪಕವಾಗಿ ಹಣ್ಣು ತರಕಾರಿಗಳನ್ನು ತಿನ್ನೋದು. ಬೆಳಗ್ಗೆ ಎದ್ದು ಯಾವ್ದಾದ್ರು ಹಣ್ಣು ಅಥವಾ ತರಕಾರಿ ಜ್ಯೂಸನ್ನು ಕುಡಿಯೋದು, ಸೊಪ್ಪಿನ ಜ್ಯೂಸನ್ನು ಕುಡಿಯೋದು. ಆ ಜ್ಯೂಸ್ಗೆ ನೀವು ಸಕ್ಕರೆ ಮತ್ತು ಐಸನ್ನು ಹಾಕಬಾರ್ದು, ಅದು ವಿಷ ಆಗುತ್ತೆ. ಇಂಥ ಈ ಆಹಾರಗಳನ್ನು ತಿಂದರೆ ಕಿಡ್ನಿ ಸಮಸ್ಯೆ ಬರದಂತೆ ನೋಡ್ಕೋಬಹುದು. ಬಂದ ಮೇಲೆ ಆ ಕಷಾಯಗಳನ್ನು ಕುಡಿಯೋದು. ಬಂದಾಗ ಈ ಥರ ಜ್ಯೂಸು, ಹಣ್ಣು, ತರಕಾರಿಗಳನ್ನು ತಿನ್ಲಿಕ್ಕೆ ಆಗೋದಿಲ್ಲ. ಅವಾಗೇನಾಗುತ್ತಲ್ಲಿ ನೀರಿನ ಅಂಶ ಜಾಸ್ತಿಯಾಗಿ ತೊಂದರೆ ಆಗುತ್ತೆ. ಅವಾಗ ತರಕಾರಿ ಹಣ್ಣುಗಳನ್ನ ಸ್ಟೀಮ್ ಮಾಡಿ ತಿನ್ಬೋದು, ಸ್ಟೀಮ್ ಮಾಡಿ ತಿನ್ಬೋದು. ಇಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಯಾವ ತರಕಾರಿಗಳನ್ನು ತಿನ್ಬೋದು ಅಂದರೆ ಸೋರೆಕಾಯಿ, ಬೂದು ಕುಂಬಳಕಾಯಿ, ಕ್ಯಾರೆಟು, ಬೀಟ್ರೂಟು, ಆಮೇಲೆ ಸೌತೆಕಾಯಿ, ಇಂಥ ತರಕಾರಿಗಳನ್ನ ಮೂಲಂಗಿ ಸ್ಟೀಮ್ ಮಾಡಿ ತಿನ್ಬೇಕು. ಮತ್ತೆ ಮೆಂತ್ಯ ಸೊಪ್ಪನ್ನು ಕೂಡ ಅವ್ರಿಗೆ ಒಳ್ಳೇದು. ಹಣ್ಣುಗಳಲ್ಲಿ ದಾಳಿಂಬೆ, ಪಪ್ಪಾಯ, ಕರಿ ದ್ರಾಕ್ಷಿ, ಸೇಬು, ಲೀಚಿ ಹಣ್ಣು, ಆಮೇಲೆ ಆ ಯಾವುದು ಅಂತ ಹೇಳಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಈ ಯಾವ ಹಣ್ಣದು, ಡ್ರ್ಯಾಗನ್ ಫ್ರೂಟ್, ಇಂಥ ಹಣ್ಣುಗಳನ್ನ ತಿನ್ಬೋದು. ಜೊತೆಗೆ ಈ ಕಿಡ್ನಿ ಸಮಸ್ಯೆ ಬರದಂತೆ ನಾವು ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಬೇಕಂದ್ರೆ ವಾರದಲ್ಲಿ ಒಂದ್ ದಿವಸ ಹಣ್ಣು, ತರಕಾರಿ ಮತ್ತೆ ಸೊಪ್ಪುಗಳನ್ನ ಸೇವನೆ ಮಾಡ್ತಾ ಉಪವಾಸ ಮಾಡೋದು. ಸೊಪ್ಪು, ತರಕಾರಿ, ಹಣ್ಣುಗಳಿಂದ ನೀವು ಏನ್ ಮಾಡ್ಬೇಕು, ಜ್ಯೂಸ್ಗಳನ್ನ ಮಾಡ್ಕೊಂಡು ಕುಡಿಬೋದು ಅಥವಾ ಸಲಾಡನ್ನು ಮಾಡ್ಕೊಂಡು ತಿನ್ಬೋದು. ಹೀಗೆ ವಾರಕ್ಕೆ ಒಂದ್ ದಿವಸ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿಂದು ಅದರಲ್ಲೇ ಉಪವಾಸ ಮಾಡೋದು, ಬೇಯಿಸಿದ ಆಹಾರ ಬಿಡಬೇಕು. ಈ ತರ ಮಾಡೋದ್ರಿಂದ ಏನಾಗ್ತದೆ, ಇದರಲ್ಲಿ ನೈಟ್ರಿಕ್ ಆಕ್ಸೈಡು, ಆಂಟಿ ಆಕ್ಸಿಡೆಂಟ್ ಜಾಸ್ತಿ ನಮ್ಮ ಶರೀರದ ಜೀವಕೋಶಗಳನ್ನು ಶುದ್ಧಿ ಮಾಡ್ತಕ್ಕಂಥ ಸತ್ವಗಳನ್ನ ನಮ್ಮ ಶರೀರದಲ್ಲಿ ಕ್ರಿಯಾಶೀಲಗೊಳಿಸ್ತವೆ. ಇದರಲ್ಲಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಆಂಟಿ ಹಣ್ಣು, ತರಕಾರಿ, ಸೊಪ್ಪುಗಳಲ್ಲಿ ಶರೀರವನ್ನ ಶುದ್ಧಿ ಮಾಡುವ ಶಕ್ತಿ ಇದೆ. ಅದನ್ನ ಆಂಟಿ ಆಕ್ಸಿಡೆಂಟ್ ಅಂತ ಕರೀತಾರೆ. ಅದಕ್ಕೆ ಇದನ್ನ ನಾವು ಸೇವನೆ ಮಾಡೋದು ಕಿಡ್ನಿಗೆ ಆಗಿರ್ತಕ್ಕಂಥ ಒತ್ತಡಗಳನ್ನ, ಆ ಒಂದು ಬ್ಲಾಕೇಜಸ್ಗಳನ್ನ ಪ್ರತಿ ವಾರ ಕ್ಲೀನ್ ಮಾಡ್ದಂಗ. ಮನೇನ ಪ್ರತಿ ದಿವಸ ಕ್ಲೀನಾಗಿ ಇಟ್ಕೊಂಡ್ರೆ ಏನಾಗ್ತದೆ, ತುಂಬಾ ಜಾಸ್ತಿ ಗಲೀಜಾಗೋದಿಲ್ಲ. ಹಂಗೆ ಬಿಟ್ರೆ ಏನಾಗ್ತದೆ, ಎಲ್ಲಿ ಬೇಕಲ್ಲಿ ಫಂಗಸ್ ಆಗ್ತದೆ ಮನೇಲಿ, ಎಲ್ಲ ಕಡೆಗೆ ಜೇಡರ ಬಲೆ ಹೆಣಿತದೆ ಎಲ್ಲ ಮನೆಗೆ. ನೀವು ಒಂದು ವಾರ ಕದ ಹಾಕಿ ಆಮೇಲೆ ನೀವು ಓಪನ್ ಮಾಡಿ ನೋಡಿ, ಮನೇಲಿ ಎಷ್ಟು ಜಿಡ್ಡು ಕಟ್ಟಿರ್ತದೆ ಅಂತ ಹೇಳಿ ನೀವು ಬಳಸ್ತಾ ಇದ್ರು ಕೂಡ. ಅದಕ್ಕೆ ಭೂತ ಬಂಗಲೆ ಅಂತಾನೂ ಕರೀತಾರೆ. ಭೂತ ಅಂದ್ರೆ ಅಲ್ಲಿ ಜೀವಿಗಳು ವಾಸ ಮಾಡ್ತಾ ಇರೋದಲ್ಲ. ಭೂತ ಅಂದ್ರೆ ಏನಿರ್ತದೆ, ಆ ಮನೇನ ಭೌತಿಕ ವಸ್ತುಗಳಿಂದ ಕಟ್ಟಿರ್ತಾರಲ್ಲ, ಅದಕ್ಕೆ ಭೂತದ ಬಂಗಲೆ ಅಂದ್ರೆ ಭೂತನೇ ವಾಸ ಮಾಡ್ತಿರ್ತದಲ್ಲಿ. ಭೂತ ಅಂದ್ರೆ ದೆವ್ವ ಅಂತಲ್ಲ, ಭೂತ ಅಂದ್ರೆ ಅಲ್ಲಿ ಸಿಮೆಂಟು, ಇಟ್ಟಿಗೆ, ಆಮೇಲೆ ಆ ಮರಳು, ಆಮೇಲೆ ಜಲ್ಲಿಕಲ್ಲು, ಇವೆಲ್ಲ ಇದರಿಂದ ಕಟ್ಟಿರ್ತಾರೆ. ಕೆಲವರು ಮಣ್ಣು ಕಲ್ಲು ಇದರಿಂದ ಮನೆ ಕಟ್ಟಿರ್ತಾರೆ ಕಟ್ಟಿಗೆಯಿಂದ. ಅವೆಲ್ಲ ಭೌತಿಕ ವಸ್ತುಗಳಲ್ಲ, ಭೌತಿಕ ವಸ್ತುಗಳು ಮಾತ್ರ ಇರೋದಕ್ಕೆ ಭೂತ ಅಂತ ಕರೀತಾರೆ. ಅದಕ್ಕೆ ಅಲ್ಲಿ ಯಾವುದು ಜೀವ ಇರೋದಿಲ್ಲ, ಅದಕ್ಕೋಸ್ ಅದಕ್ಕೋಸ್ಕರವಾಗಿ ಅದನ್ನ ಭೂತ ಬಂಗಲೆ ಅಂತ ಕರೆಯೋದುಂಟು.
ಹೀಗೆ ಈ ವಿಚಾರಗಳನ್ನು ಸರಿಯಾಗಿ ತಿಳ್ಕೊಳ್ಳಿ. ಕಿಡ್ನಿ ಸ್ವಚ್ಛವಾಗ್ತಕ್ಕಂಥ ಈ ಆಹಾರಗಳನ್ನ ನಾವು ಸೇವನೆ ಮಾಡೋದ್ರಿಂದ ಈ ಶರೀರನೂ ಕೂಡ ಜೀವ ವಿಕಾಸದ ಶಕ್ತಿ ಕೇಂದ್ರ ಆಗ್ತದೆ, ಭೂತ ಬಂಗ್ಲೆ ಆಗೋದಿಲ್ಲ. ಅದಕ್ಕೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿಂತ ನೀವು ಕೂಡ ಆ ಆ ಸೊಪ್ಪು, ತರಕಾರಿ, ಹಣ್ಣುಗಳಲ್ಲಿರ್ತಕ್ಕಂಥ ಸ್ವಭಾವವನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾಕಂದ್ರೆ ಅವೆಲ್ಲ ಸೌಮ್ಯವಾಗಿರ್ತಕ್ಕಂಥ ಒಂದು ನೋಡಿ, ಸೊಪ್ಪು ತರಕಾರಿ ಹಣ್ಣಿನ ಅಂಗಡಿಗೆ ಹೋದ್ರೆ ಆ ಒಂದು ತರಕಾರಿಗಳ ವಾಸನೆಯನ್ನು ನೋಡ್ತಾ, ಆ ಒಂದು ತರಕಾರಿಗಳ ವರ್ಣಗಳನ್ನು ನೋಡ್ತಾ ಮನಸ್ಸು ಪ್ರಸನ್ನ ಆಗುತ್ತೆ. ಅದೇ ನಾವು ಮಾಂಸಾಹಾರದ ಅಂಗಡಿಗೆ ಹೋದ್ರೆ ಮೂಗ್ ಮುಚ್ಕೊಂಡು ಹೋಗ್ಬೇಕಾಗುತ್ತೆ. ಸರಾಯಿ ಕುಡ್ದವ್ರ ಮುಂದೆ ಹೋದ್ರೆ ಮೂಗ್ ಮುಚ್ಕೊಂಡು ಹೋಗ್ಬೇಕಾಗುತ್ತೆ. ಗುಟ್ಕಾ ತಿಂದವ್ರ ವಾಸನೆ, ಬಾಯಿ ವಾಸನೆ ನೋಡಿದ್ರೆ ವಾಂತಿ ಬರುತ್ತೆ. ಅದಕ್ಕೆ ಇಂಥ ಪದಾರ್ಥಗಳನ್ನು ಬಿಟ್ಟು ಸೊಪ್ಪು, ತರಕಾರಿ, ಹಣ್ಣುಗಳನ್ನ ನಮ್ಮ ಜೀವನದಲ್ಲಿ ಸೇವನೆ ಮಾಡೋಣ. ನಾವು ನಮ್ಮ ಹಿರಿಯರು ಅದನ್ನೇ ಸೇವನೆ ಮಾಡ್ಕೊಂಡು ಬಂದಿರೋದು, ನಮ್ಮ ಪುರಾತನರು ಅದನ್ನೇ ಸೇವನೆ ಮಾಡ್ಕೊಂಡು ಬಂದಿದ್ದು. ಮತ್ತೆ ಮಾಂಸಾಹಾರ ತಿನ್ನೋರ್ನ ನಾವಿಲ್ಲಿ ದೂಷಣೆ ಮಾಡ್ತಾ ಇಲ್ಲ. ಮಾಂಸಾಹಾರ ತಿನ್ನೋರು ಕೆಟ್ಟವರಲ್ಲ, ಮಾಂಸಾಹಾರ ತಿನ್ನೋದ್ರಿಂದ ಲಿವರ್ ಕೆಡುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಆಹಾರ ಪದ್ಧತಿಯನ್ನು ಸರಿಯಾಗಿ ಅಳವಡಿಸ್ಕೊಂಡ್ರೆ ಆರೋಗ್ಯ ಗಟ್ಟಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಜೀವನದ ಆರೋಗ್ಯದ ವಿಚಾರಗಳನ್ನು ತಿಳಿಸ್ತಕ್ಕಂಥ ಒಂದು ಐದು ದಿವಸದ ಶಿಬಿರವನ್ನು ನಮ್ಮ ಆಶ್ರಮದಲ್ಲಿ ನಾವು ಪ್ರತಿ ವರ್ಷ ತಿಂಗಳು ಮಾಡ್ತಾ ಇದ್ದೇವೆ. ಪ್ರತಿ ತಿಂಗಳು ಐದು ದಿವಸದ ಶಿಬಿರ ಇರ್ತದೆ. ಆಸಕ್ತಿ ಇರೋರು ಆ ಶಿಬಿರದಲ್ಲಿ ತಾವು ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.